ಹಾಯ್ ಹಲೋ ಎಲ್ಲರಿಗೂ welcome ಮಾಡ್ತಾ ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅದೇ ನಮ್ಮ ನಾದಿನಿ ಮನೆಗೆ ಬಂದಿದ್ದೀವಿ ಇವತ್ತು, ಅಲ್ಲಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೋ ಫಂಕ್ಷನ್ ಇತ್ತು ಅಂತ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ನಲ್ಲ ನಾನು. ಬೆಳಗಿನ ಜಾವ ಈಗ ನಾಲ್ಕು ಗಂಟೆ ಆಗ್ತಾ ಬಂದು ನಾಲ್ಕು ಗಂಟೆಗೆ ಎದ್ದಿದ್ದೀವಿ. ಒಂದು ಸ್ವಲ್ಪ ಕೆಲಸ ಇತ್ತು, ಮಕ್ಕಳು ಕೂಡ ಮಲಗಿರಲಿಲ್ಲ, ಅವರು ಕೂಡ ಎದ್ದಿದ್ರು. ವೀಡಿಯೋ ಮಾಡ್ತಾಯಿದ್ದೀನಿ, ನಾಲ್ಕು ಗಂಟೆಯಿಂದನೇ ಶುರು ಮಾಡಿದ್ದೀವಿ. ಸ್ವಲ್ಪ ಕೆಲಸ ಇತ್ತು, ಅದರಿಂದ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ ಇವರು. ಇಲ್ಲಿ ಎಲ್ಲ ಪಲಾವ್ ಮಾಡೋಕ್ಕೆ ಅಂದ್ಬಿಟ್ಟು ಇಲ್ಲಿಂದನೇ ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಹೊರ್ಟೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಇಲ್ಲಿ ನನ್ನ ದೊಡ್ಡ ನಾದಿನಿಯವರು ಅವರು ಪಲಾವ್ ಮಾಡ್ತಾ ಇದ್ದಾರೆ ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಇಲ್ಲಿ ಪಲಾವ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ, ರುಚಿ ಕೂಡ ನೋಡ್ತಾ ಇದ್ದಾರೆ. ನನ್ನ ನೋಡಿ ಅಂತ ಹೇಳಿದರು, ನಾನು ಕೂಡ ರುಚಿ ನೋಡ್ಬಿಟ್ಟು ಕರೆಕ್ಟಾಗಿದೆ ಅಂತ ಹೇಳಿದೆ. ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಪಲಾವ್ ಮಾಡೋಕ್ಕೆ.
ಎಲ್ಲಿ ಅಲ್ಲಿ ಕೊಡು.
ಸಾಕು.
ಅದೇನು ಇದ್ರಿತ್ಕೊ ಬಾಯಿ.
ಎಲ್ಲ ತಿಮ್ಮ
ಅವ್ನು ಪ್ಯಾಕ್ ಹಾಕ್ಬಿಟ್ಟು ಅಂದ್ಬಿಟ್ಟು ಹೋಗ್ಬಿಡ್ತಾನೆ. ಓ ಅಮ್ಮ ಚೀಪ್ತೇವ.
ಇಬ್ಬರು ನಿಂತ್ಕೊಳ್ಳಿ, ತೆಗಿತೀನಿ. ಮೂರು ಜನ ನಿಂತ್ಕೊಳ್ಳಿ,
ಆ ಕಡೆ ಹೋಗ್ರ, ಇಲ್ಲಿ ಬರ್ಬೇಡಿ.
ಮೂರು ಜನ ನಿಂತ್ಕೊಳ್ಳಿ.
ಚಿಲ್ಲಿ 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 ಅಮ್ಮ.
ಅದೇ.
ಹಲೋ.
ಏಯ್, ಸುಮ್ಮನೆ ನಿಂತ್ಕೊಳ್ರ.
ಬಿಡು ಬಿಡು ಅಷ್ಟೇ.
ನಿಲ್ಕೊಂಡ್ರ.
ಅವಳೆಲ್ಲ ಮೂಡಿ
ದೊಡ್ಡದು ನಂಗೆ ಬೇಡ, ತಲೆ ನೋಯ್ತು.
ಖರ್ಚಿಪ್ ಬೇಕಾ?
ಮಕ್ಕಳಿಗೆಲ್ಲ ರೆಡಿ ಮಾಡಿ ನಾವು ಕೂಡ ರೆಡಿಯಾಗಿ ತಿಂಡಿ ಎಲ್ಲ ರೆಡಿ ಆಯಿತು. ತಿಂಡಿ ಇಲ್ಲೇ ತಿಂದಿಲ್ಲ, ಬೇಗ ಟೈ ಹೊರಡ್ವಲ್ಲ, ಅದಕ್ಕೆ ಇನ್ನೂ ಟೈಮ್ ಆಗಿರಲಿಲ್ಲ, ತಿಂಡಿಗೆ ಟೈಮ್ ಆಗಿರಲಿಲ್ಲ. ಅಲ್ಲೇ ಹೋಗಿ ತಿನ್ನೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿಯಾಗಿ ಈಗ ಹೊರಟಿದ್ದೀವಿ.
ಮಕ್ಕಳು ಕೂಡ ರೆಡಿ ಮಾಡಿದ್ವಿ, ನಾವು ಕೂಡ ರೆಡಿಯಾಗಿ, ನಮ್ಮಮ್ಮ ಎಲ್ಲ ನಾವು ಕೂಡ ರೆಡಿಯಾಗಿ ಈಗ ಆಟೋ ಬರುತ್ತೆ, ಆಟೋಗೆ ಹತ್ಕೊಂಡು ಹೋಗ್ತಾ ಇರೋದೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಗವಿರಂಗಪ್ಪ ದೇವಸ್ಥಾನ ಅಂತ. ಪಾಪುಗೆ ಕಿವಿ ಚುಚ್ಚಿಸ್ಬೇಕಿತ್ತು, ಅದಕ್ಕೆ ಗವಿರಂಗಪ್ಪನ ದೇವಸ್ಥಾನದಲ್ಲಿ ಹರಕೆ ಇತ್ತು, ಪಾಪುಗೆ ಕಿವಿ ಚುಚ್ಚಿಸ್ತೀವಿ ಅಂತ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಆಟೋ ಕೂಡ ಬಂತು, ಎಲ್ಲರೂ ರೆಡಿಯಾಗಿದ್ದಾರೆ. ಇಲ್ಲಿದ್ದು ಆಟೋ ದೊಡ್ಡದೇ ಇತ್ತು. ಎಲ್ಲರೂ ನಿಂತ್ಕೊಂಡು, ಸ್ವಲ್ಪ ಜನ ನಿಂತ್ಕೊಂಡಿದ್ವಿ, ಸ್ವಲ್ಪ ಜನ ಕೂತ್ಕೊಂಡಿದ್ವಿ. ಎಲ್ಲರೂ ಕೂಡ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ. ಬನ್ನಿ ಅಲ್ಲಿಗೆ ಹೋಗೋಣ.
ಲೋಟ ನಮಗೆ ಕೊಡಪ್ಪ. ಕುತ್ಕೋತೀರಾ? ಕುತ್ಕೊಳ್ಳಿ.
ಬಾ ಅಮ್ಮು.
ಹಾಕದೆ ಹಾಕದೆ. ಸಾಕು ತಾಟು ತಾಟೆಲ್ಲ ತ್ಯಾವತ್ತಕತೆ.
ಹ್ಞೂ
ಕೈ ತೊಳ್ದ್ಯವ ನೀನು?
ಎಲ್ಲ ಪ್ಲೇಟ್ ಅವ್ರಿಗೊಂತೆ ಕೊಡ, ಎಲ್ರಿಗೂ ಅವ್ರಿಗೂ ಕೊಡು.
ಮಗ ಕೈ ತೊಳೀರಿ ನೀರ್ ತಕೊಂಡು ನಿಮ್ಗೂ.
ಅಲ್ಲಿಂದ ಹೋದಕ್ಕೆ ಒಂದೆರಡು, ನಮ್ಮೂರಿಂದ ನಾವು ಹೊರಟ್ವಲ್ಲ, ಅಲ್ಲಿಂದ ಈ ದೇವಸ್ಥಾನಕ್ಕೆ ಎರಡು ಅವರ್ ಜರ್ನಿ ಆಗ್ತು. ಅಲ್ಲಿಂದ ಹೋದ ತಕ್ಷಣ ಎಲ್ಲರೂ ತಿಂಡಿ ತಿಂದ್ಕೊಂಡು ಇಲ್ಲಿ ಮಸಾಲೆಗೆ ಏನು ಬೇಕೆಲ್ಲನ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀವಿ ಎಲ್ಲರೂ ಕೂತ್ಕೊಂಡು. ಈರುಳ್ಳಿ, ಟೊಮೊಟೊ, ಕಾಯಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಇಲ್ಲೇ ತಗೊಂಡೋಗಿದ್ವಿ. ಅಲ್ಲಿ ಹೋಗಿ ಎಲ್ಲನೂ ಕಟ್ ಮಾಡಿಕೊಂಡು ಯಾವ್ಯಾವ ಮಸಾಲೆಗೆ ಯಾವ್ಯಾವ್ದು ಬೇಕು, ಎಷ್ಟೆಷ್ಟು ಬೇಕು ಹದ ಮಾಡಿಕೊಂಡು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಇಲ್ಲಿ ಇಲ್ಲೇ ಮಸಾಲೆ ಎಲ್ಲ ರುಬ್ಕೊಡ್ತಾರೆ. ನಾವೇನು ರುಬ್ಕೊಂಡು ಬಂದಿರಲಿಲ್ಲ, ಮಸಾಲೆ ಎಲ್ಲ ರುಬ್ಕೊಡ್ತಾರೆ. ಇಷ್ಟು ಕೆ ಜಿಗೆ ಅಂತ ಅಮೌಂಟ್ ತಗೋತಾರೆ. ಅದರಿಂದ ಇಷ್ಟು ಕೆ ಜಿ ಲೆಕ್ಕದಲ್ಲಿ ಅಂದ್ಬಿಟ್ಟು ಎಷ್ಟು ಮಸಾಲೆ ಕೆ ಜಿ ಎಷ್ಟು ಬರುತ್ತೆ ಮಸಾಲೆ, ಆ ಕೆ ಜಿ ಮೇಲೆ ದುಡ್ಡು ಕೊಡೋದು. ಅಲ್ಲೇ ರುಬ್ಕೊಡ್ತಾರೆ ಮಿಷಿನಲ್ಲಿ. ಅದನ್ನೆಲ್ಲ ರುಬ್ಸ್ಕೊಬಂದು ಇಲ್ಲಿ ಅಡುಗೆಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಚಾಪ್ಸು, ಮಟನ್ ಸಾಂಬಾರು, ಮುದ್ದೆ, ಗೀ ರೈಸು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಇಲ್ಲಿ ಅವ್ರು ಮಟನ್ ಕ್ಲೀನ್ ಮಾಡೋ ತನಕ ಇಲ್ಲಿ ನಾವೆಲ್ಲ ಬಾಕಿದೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇದು ಮಾಡ್ಕೋತಾ ಇದ್ದೀವಿ. ಇಲ್ಲಿ ಅಡುಗೆ ಆದಮೇಲೆ ಎಡೆ ತಗೊಂಡೋಗಿ ಪಾಪುಗೆ ಕಿವಿ ಚುಚ್ಚಿಸ್ಕೊಂಡು ಬರೋದು. ಅಲ್ಲಿವರೆಗೂ ಏನು ದೇವಸ್ಥಾನಕ್ಕೆ ಹೋಗಲ್ಲ. ಮೊದ್ಲು ಅಲ್ಲೇ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಎಡೆ ತಗೊಂಡು ಒಟ್ಟಿಗೆ ಹೋಗಿದ್ದು ಬರೋದು ಕಿವಿ ಚುಚ್ಚಿಸ್ಕೊಂಡು ಪಾಪುಗೆ. ಇಲ್ಲಿ ನಮ್ಮ ನಾದಿನಿಗೆ ಎಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡಿದ್ವಿ. ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು. ಎಲ್ಲರೂ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಎಲ್ಲ ಹುಡುಗರು ಎಲ್ಲ ಆಟಾಡ್ತಾಯಿದ್ರು. ಇಲ್ಲಿ ಬಾಕಿಯವರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ರು. ಇಲ್ಲೆಲ್ಲ ಮಟನ್ ಕ್ಲೀನ್ ಮಾಡ್ತಾಯಿದ್ರು. ಬಾಕಿದೆಲ್ಲ ರೆಡಿ ಆಗ್ತಾಯಿದೆ ಸ್ವಲ್ಪ ಸ್ವಲ್ಪನೇ. ತುಂಬಾ ಲೇಟ್ ಅಂತ ಏನು ಅನ್ನಿಸ್ಲಿಲ್ಲ, ಬೇಗನೆ ಕೂಡ ಅಡುಗೆ ರೆಡಿ ಆಗೋಯಿತು. ದೇವಸ್ಥಾನದ ಹತ್ರ ಹಾಗೇನೆ ಅಲ್ವಾ, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ, ಬೇಗ ರೆಡಿ ಆಗಿಬಿಡುತ್ತೆ.
ಮಾಡ್ತಾವನೆ.
ಮೇಲಾಕಕ್ಕೆ ಚಾಪ್ಸ್ಗೆ.
ಇಲ್ಲಿ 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 ನೋಡಿ ಫ್ರೆಂಡ್ಸ್.
ಕೊಂಡೇಶ್ವರ ಬಾ. ಏನು ಮಾಡ? ಹಂಗ ಕೊಡು ಕೊಡು.
ಬಡಕೊಂಡು ಹೊಟ್ಟೆಗೆ.
ಹ್ಮ್ ವಿಡಿಯೋ ಮಾಡ್ತೇನೆ.
ಹ್ಮ್.
ನೋಡಿ ಫ್ರೆಂಡ್, ಇವನು ತೆಗಿತ.
ಪಾಪ ಇವತ್ತೆ ಊಟ ಮಾಡೋದಿಲ್ವಂತಲ್ಲ.
ಬಿಸಿಯನ್ನ ಒಂದ್ ಪ್ಯಾಕೆಟ್ ಮೊಸರು ತಂದ್ಬಿಡು ಅಂತ.
ಆಯ್ತಾ, ಅಕ್ಕಿ ಎತ್ ಮಡಿಕೊಬಿಡು.
ಮೊಸರು ಇದ್ದದ.
ಇಲ್ಲ, ತರ್ಸುದು ಅಲ್ಲಿ ತಿರ್ಸುದೇನು?
ಯಾಕೆ ಅವಳ್ಯಾಕ್ ಮಾಡಿದ್ಲು?
ಭಾನುವಾರ.
ಅದಕ್ಕೆ
ನಾವೇನು ಗುರುವಾರ ಬಿಟ್ಬಿಟ್ಟಿವಿ. ಗುರುವಾರ ಸೋಮವಾರ ಏನು
ಆಹಾ, ಒಂದ್ ಪ್ಯಾಕೆಟ್ ಮೊಸರು ತಂದು
ಅಲ್ಲೇ ಹೋಯ್ತೀವಲ್ಲ ಪೂಜೆಗೆ.
ತಂದ್ಬಿಟ್ಟ. ನಾನೇನು ಉಣ್ಣಕ್ಕೆ ಹಾಕೋದಿಲ್ಲ. ಈ ಬಿಳಿ ಅನ್ನನೇ ಒಂದ್.
ಈಗ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಪ್ರಸಾದ ತಗೊಂಡು ಪಾಪುಗೆ ಕಿವಿ ಚುಚ್ಚಿಸ್ಕೊಬಿಡೋಣ, ಇನ್ನು ಟೈಮ್ ಆಗ್ಬಿಡುತ್ತೆ. ಇನ್ನು ಜನ ರಶ್ ಇದ್ದರು ಮಾತ್ರ, ಸಿಕ್ಕಾಪಟ್ಟೆ ಜನ ಇದ್ದರು. ಅದರಿಂದ ಪಾಪು ಕರ್ಕೊಂಡು ಈಗ ಪ್ರಸಾದನ ತಗೊಂಡು ಕಿವಿ ಚುಚ್ಚಿಸೋಕ್ಕೆ ಅಂದ್ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇತ್ತು, ಭಾನುವಾರ ಆಗಿದ್ದರಿಂದ ತುಂಬಾ ರಶ್ ಇತ್ತು. ದೇವ್ರ ಪೂಜೆ ಮಾಡಿಕೊಂಡು ಈಗ ಬರ್ತಾಯಿದ್ದೀವಿ. ಪಾಪು ಕಿವಿ ಚುಚ್ಚಿಸೋಣ ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇದ್ದರು. ಬೇರೆ ಕಡೆ ಚುಚ್ಚಿಸೋಣ ಅಂತ ಅಂದ್ಬಿಟ್ಟು ಯಾರೋ ಒಬ್ಬರು ಆಂಟಿ ಚುಚ್ಚಿಸ್ತಾರೆ ಅಂತೆ, ಅದನ್ನು ಚುಚ್ಚಿಸೋಣ ಅಂದ್ಬಿಟ್ಟು ಪಾಪು ಕರ್ಕೊಂಡು ಹೋಗ್ತಾಯಿದ್ದೀವಿ ಈಗ ಚುಚ್ಚಿಸೋಕ್ಕೆ. ನೋಡಿ ಯಾವ ರೀತಿ ಚುಚ್ತಾರೆ ಪಾಪುಗೆ ಅಂತ ಎಲ್ಲ ಹೋಗ್ತಾಯಿದ್ದೀವಿ. ಪಾಪು ಮಲಗಿತ್ತು. ಕ್ಯೂ ಸಿಕ್ಕಾಪಟ್ಟೆ ಜನ ರಶ್ ಇದ್ದರು. ಈಗ ಪಾಪುಗೆ ಕಿವಿ ಚುಚ್ತಾರೆ. ಇಲ್ಲ ಅವ್ರ ಅಮ್ಮ ಅವರು ತೊಡೆ ಮೇಲೆ ಹಾಕೊಂಡು ಕೂತಿದ್ದಾರೆ ಪಾಪುಗೆ ಕಿವಿ ಚುಚ್ಚಿಸೋಕ್ಕೆ. ಸ್ವೀಟು ಎಲ್ಲ ತಂದಿದ್ರು, ಅಕ್ಕಿ, ಮಾಮೂಲಿ ಅವ್ರ ಕಿವಿ ಚುಚ್ಚೋರ್ಗೆ ಏನೇನು ಕೊಡಬೇಕು, ಕೊಬ್ಬರಿ, ಬೆಲ್ಲ ಪ್ರತಿಯೊಂದು ತೊಗೊಬಂದಿದ್ರು. ಇಲ್ಲಿ ಚುಚ್ಚೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ.
ಅಮ್ಮ, ಕವರಲ್ಲಿ ಏನಿದ್ದು? ಅದ್ ಕವರ್ ಕೊಡಿ, ಇದು ಹಾಕ್ತೀನಿ. ಇವೆಲ್ಲ ನಾನ್ ತಗೊಂಡು ತಡ ಇನ್ನೂ ಚುಚ್ಚಿಲ್ಲ, ಮಾರ್ಕ್ ಮಾಡ್ತಾವ. ಅದು ಇದು ಕೆಂಪೆ ಕೊಡು. ತಾಡೆ, ಹಿಡ್ಕತೀನಿ ಹಿಡ್ಕತೀನಿ.
ಪಾಪುಗೆ ಕಿವಿ ಚುಚ್ಚಿಸ್ಕೊಂಡು ಬಂದ್ವಿ. ಇಲ್ಲಿ ಅಡುಗೆಗೆ ಅಡುಗೆ ಮಾಡಿದ್ವಲ್ಲ, ಎಲ್ಲರೂ ಕುತ್ಕೊಂಡು ಈಗ ಊಟ ಮಾಡ್ತಾಯಿದ್ದಾರೆ. ಊಟ ಮಾಡ್ಕೊಂಡ ತಕ್ಷಣ ಈಗ ಹೊರಡೋದೆ, ಇನ್ನೇನು ಕೆಲಸ ಇರಲ್ಲ. ಪಾತ್ರೆ ಎಲ್ಲ ಇಲ್ಲೇ ತೊಳ್ಕೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಡ್ತಾ ಇರೋದೆ. ಪಾಪು ತುಂಬ ಅಳ್ತಾಯಿತ್ತು, ಅವ್ರ ಅಮ್ಮ ಕೂಡ ತುಂಬ ಸಮಾಧಾನ ಮಾಡಿದ್ರು, ತುಂಬ ನೋಯ್ತಿತ್ತು ಅನಿಸುತ್ತೆ, ಅದಕ್ಕೋಸ್ಕರ ಅಳ್ತಾಯಿತ್ತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.